ಪದೇ ಪದೇ ಬರೋದು ವಿಸಿಟ್ ಮಾಡೋದು ಫೋಟೋ ತೆಗೆಸಿಕೊಳ್ಳೋದನ್ನ ಬಿಟ್ಟು ಹಿಂದಿನ ಸರ್ಕಾರದಲ್ಲಿದ್ದಾಗ ಮಾಡಿದ ಕೆಲಸಗಳನ್ನು ಪುನರ್ಗೊಳಿಸಬೇಕೆಂದು ಮುಖ್ಯಮಂತ್ರಿಗಳಿಗೆ ಶಾಸಕ ರಮೇಶ್ ಜಾರಕಿಹೊಳಿ ಮನವಿ ಮಾಡಿಕೊಂಡರು ಗೋಕಾಕ್ದಲ್ಲಿ ಮಳೆಯ ಕಾರಣದಿಂದ ಜಲಾವೃತಗೊಂಡ ಪ್ರದೇಶಗಳಿಗೆ ಮತ್ತು ತಾಲೂಕು ಆಡಳಿತದಿಂದ ನಿರ್ಮಿಸಿದ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿ ಮಾಧ್ಯಮದವರಿಗೆ ಪ್ರತಿಕ್ರಿಯಿಸಿದರು ಗೋಕಾಕ್ ನಗರದಲ್ಲಿ ಪ್ರವಾಹ ಸಂತ್ರಸ್ತರಿಗೆ ಯಾವುದೇ ತೊಂದರೆ ಆಗದಂತೆ ತಾಲೂಕು ಆಡಳಿತದಿಂದ ಎಲ್ಲಾ ರೀತಿಯ ಕ್ರಮ ಕೈಗೊಂಡಿದ್ದೇವೆ ಕಾಳಜಿ ಕೇಂದ್ರಗಳಲ್ಲಿ ಉತ್ತಮ ಆಹಾರ ನೀಡಲು ಹೇಳಿದ್ದೇವೆ ಎಂದು ತಿಳಿಸಿದ್ರು ನಾನು ಜಲಸಂಪನ್ಮೂಲ ಸಚಿವರಾಗಿದ್ದಾಗ ಗೋಕಾಕ್ ನದಿಗೆ ರಕ್ಷಣಾ ಗೋಡಿಗಾಗಿ ಏಳ್ನೂರು ಕೋಟಿ ರೂಪಾಯಿ ಕರೆದ ಟೆಂಡರ್ ಕ್ಲಿಯರ್ ಮಾಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದ್ದೆ ನಂತರ ತಮ್ಮ ಸ್ವಗ್ರ ಕಚೇರಿಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ಕರೆದು ಯಾವುದೇ ಕಾರಣಕ್ಕೂ ಪ್ರವಾಹ ಸಂತ್ರಸ್ತರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಲು ಸೂಚನೆ ನೀಡಿದ್ರು

ಈ ಫ್ಲಡ್ ಬಗ್ಗೆ ನಾವು ಅಧಿವೇಶನದಲ್ಲಿ ಪಾಲ್ಗೊಂಡೋಸ್ಕರ ನನ್ನ ಡಿ ಸಿ ಮತ್ತು ಸಿಇಒ ನಮ್ಮ ಜಿಲ್ಲಾ ಮಟ್ಟದ ಆಡದೆ ಅಧಿಕಾರಿಗಳ ಚರ್ಚೆ ಆಗಿ ಫೋನ್ ಮುಖಾಂತರ ಮಾತಾಡಿ ನೀನು ಬಂದೆಲ್ಲ ವಿಸಿಟ್ ಮಾಡ್ಯಾರ ಬಟ್ ಅದೇ ಇವತ್ತಿಂದ ಪ್ರವಾಹ ಸ್ವಲ್ಪ ಕಡಿಮೆ ಆಗಿದೆ ಇನ್ನೂ ಮಧ್ಯಾಹ್ನವರೆಗೆ ಇನ್ನೂ ಕಡಿಮೆ ಆಗೋ ಚಾನ್ಸ್ ಇದೆ ಆದ ನಂತರ ನಮ್ಮ ಅಡಿಕ ಚರ್ಚಿಸಿ ಈ ಸಾರಿಗೆ ಬಿಡಬೇಕು ಒಂದು ನಿರ್ಣಯ ತೋರ್ತಾರೆ ಮತ್ತು ಕಾಳಜಿ ಕೇಂದ್ರದಲ್ಲಿ ಎಲ್ಲ ವ್ಯವಸ್ಥಿತವಾಗಿ ನಡೆದ ಈಗ ವಿಸಿಟ್ ಮಾಡಿದೆ ಎಲ್ಲ ವ್ಯವಸ್ಥಿತ ನಡೆದೆ ಮತ್ತೆ ಪ್ರಭಾವ ಇನ್ನು ಯಾಕಂದ್ರೆ ಕೃಷ್ಣಾ ಬೀಚ್ ಇರ್ಬೋದು ನಮ್ಗೆ ಕ್ಯಾಚ್ ಮೀಟರ್ ಎಲ್ಲ ವಾಚ್ ಮಾಡ್ತೇವೆ ಮುಂಜಾಗ್ರತಾ ಕ್ರಮಕ್ಕೆ ಏನು ಅನಾಥ ವ್ಯವಸ್ಥೆ ಮಾಡ್ತಾವಂತ ವಿಶ್ವಾಸ ಉಂಟೆ ನೋಡಿ ನಾವು ವಿರೋಧ ಪಕ್ಷ ಇರೋದ್ರಿಂದ ಮಾತ್ರ ತಪ್ಪಾಗ್ತದೆ ಸರ್ಕಾರ ಒಳ್ಳೆ ಕೆಲಸ ಮಾಡಬೇಕು ಈಗಾಗಲೇ ಇದ್ದಾಗ ಹೂಕಾಕ ಪ್ರೊಟೆಕ್ಷನ್ ವಾಲ್ ಬಗ್ಗೆ ಆರುನೂರು ಏಳ್ನೂರು ಕೋಟಿ ಮಾಡ ಮಾಡಿ ಬೋರ್ಡ್ ಕ್ಲಿಯರ್ ಮಾಡಿಸಿ ಈ ಎಲ್ವಣ್ಣ ಆಗಿದಾವೆ ಅತಿ ಸರ್ಕಾರ ಮಣಿ ಮಾಡ್ಕೋತೀವಿ ನೀವು ಮುಖ್ಯಮಂತ್ರಿಯಾಗಿ ಆದಷ್ಟು ಬೇಗ ನಮಗೆ ಪ್ರೊಟೆಕ್ಷನ್ ವಾಲ್ ಅದನ್ನು ಕ್ಲಿಯರ್ ಮಾಡಿ ಶಾಶ್ವತ ಪರಿಹಾರ ಆಗ್ತದೆ ಪರ ಪದೇ ಬರೋದು ವಿಸಿಟ್ ಮಾಡೋದು ಫೋಟೋ ತೊಗೊಂಡು ಅದು ಹಿಂದಿನ ನಾವು ಸರ್ಕಾರದಾಗ ಮಾಡಿದ್ವಿ ನಾನಾ ಮಂತ್ರಿ ನೀರಾವರಿ ಮಂತ್ರಿ ಮಾಡಿದ್ದೆ ಅದು ಆದಷ್ಟು ನಮ್ಮ ಸರ್ಕಾರ ಅದನ್ನು ಟೆಂಡರ್ ಕ್ಲಿಯರ್ ಮಾಡಿ ಕೆಲಸ ಪ್ರಾರಂಭ ಮಾಡ ಒತ್ತಾಯ ಮಾಡ್ತೇನೆ